Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಲಾಗಲ್ಲಿ ನೋಡಿರ್ತೀರ, ನಾವು ಹಳ್ಳಿಗೆ ಬಂದಿದ್ವಿ. ಮಧ್ಯಾಹ್ನ ಊಟದವರೆಗೆ ಹಿಂದಿನ ಲಾಗಲ್ಲಿ ನೋಡಿರ್ತೀರ. ನೆಕ್ಸ್ಟ್ ಅಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗಾಳಿ ಮಳೆ ಎಲ್ಲ ಆದ ತಕ್ಷಣ ಲಿಂಬು ಹಣ್ಣೆಲ್ಲ ಬಿದ್ದಿರುತ್ತೆ. ಸೊ ಅಮ್ಮ ಒಂದು ರೌಂಡು ಲಿಂಬು ಹಣ್ಣು ಬಿದ್ದಿದೆಯೋ ಅಂತ ಚೆಕ್ ಮಾಡ್ತಿದ್ದಾರೆ. ಹಿಂದಿನ ಲಾಗನ್ನು ಇಷ್ಟಪಟ್ಟು ತುಂಬ ಜನ ಕಾಮೆಂಟ್ ಕೂಡ ಮಾಡಿದ್ದೀರ, thank you. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಥರ ಹಣ ಎಲ್ಲ ಕಟ್ಟಾಗೋಲ್ಲ. ಹಾಗೆ ವಿಡಿಯೋ ನೋಡ್ತಾ ಒಂದು ಲೈಕನ್ನು ಮಾಡಿಬಿಡಿ. ನೀವು ಲೈಕೆಲ್ಲ ಮಾಡೋದ್ರಿಂದ ನಮಗೆ ಜಾಸ್ತಿ ಸಪೋರ್ಟ್ ಸಿಕ್ಕ ಹಾಗೆ, ಅಂದರೆ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಇದು ಬಸವನ ಹುಳು, ನಮ್ಮ ಕಡೆ ಇಸ್ಕು ಅಂತ ಹೇಳ್ತೀವಿ.
ಅಜ್ಜ ಮೊಮ್ಮಗಳು ಚಳ್ಳಣ್ಣು ಕೊಯ್ಕೊಂಡು ಬಂದರು. ತೋರ್ಸ ಚಳ್ಳಣ್ಣು ಎಷ್ಟು ತಗೊಬಂದೆ.
ಗಜಕ ಕೊಯ್ದೆ ಗಜಕ.
ಗಜನ ಕೊಯ್ಕೊಟ್ನಾ? ಚಲೋ ಇದ್ದು ಯುಕ್ತ. ಓಯ್
ಅಲ್ಲೊಂದು ಮಾತ್ರ ತಗೋ, ಅಲ್ಲೊಂದು ಮಾತ್ರ ಕೊಯ್ತು. ಹಾಂ.
ಸಾಕಾ?
ಅಲ್ಲಿ ಕಡೆ ಕಡೆ.
ಹ್ಞೂ.
ವಾಕಿಂಗ್ ಹೋಗು.
ಯುಕ್ತ ಚಲೋ ಇದ್ದ.
ಹಾಗೆ ಈವ್ನಿಂಗ್ ವಾಕಿಂಗ್ ಟೈಮ್ ಇದು. ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ಕೊಂಬರೋಣ ಅಂತ ಮೇಲ್ಗಡೆ ಬಂದ್ವಿ. ನೋಡಿ, ವಾತಾವರಣ ಕೂಡ ತುಂಬ ಕೂಲಾಗಿತ್ತು, ತುಂಬ ಚೆನ್ನಾಗಾಗುತ್ತೆ ವಾಕಿಂಗ್ ಮಾಡೋಕ್ಕೆಲ್ಲ. ಹಾಗೆ ಸ್ವಲ್ಪ ಕೋಲ್ಡ್ ಕೂಡ ಇರುತ್ತೆ. ಸೊ ಯುಕ್ತಳಿಗೆ ಜಾಕೆಟೆಲ್ಲ ಹಾಕಿದ್ದೀನಿ. ಮೊದಲೆಲ್ಲ ಫುಲ್ ಮಳೆ ಹೊಯ್ದಾಗ ಇಲ್ಲಿ ಅಶ್ವತ್ಥ ಕಟ್ಟೆ ಹತ್ರ ತುಂಬ ನೀರು ಬರ್ತಿತ್ತು, ದಾರಿ ಮೇಲೆ ನೀರು ಹೋಗ್ತಾ ಇತ್ತು. ಇವಾಗ ಪೈಪೆಲ್ಲ ಹಾಕ್ಕೊಟ್ಟಿದ್ದಾರೆ.
Bye bye, see you. Hi, how are you?
ನೋಡು ನೋಡು ನೋಡು.
Hi hi N K ಭಟ್ರು.
teapoy ಇವನ್ ಟೀಪು ನೋಡು, ಇದು ನಮ್ಮನೆ teapoy.
Bye bye, see you.
bye bye.
ಇದು ಯಾರು ಎಣ್ಣೆ ಕಡ್ದಕ್ಕಿದ್ದ? ಎಷ್ಟೊಂದು ನೇರಳೆ ಹಣ್ಣು. ಕರೆಂಟ್ ಇದ್ದ ಇಲ್ಲ.
ಹಾಗೆ ವಾಕಿಂಗ್ ಮಾಡ್ತಾ ಮುಂದೆ ಬಂದ್ವಿ. ಅಲ್ಲಿ ಒಂದು ನೇರಳೆ ಮರ ಇದೆ, ಅಲ್ಲಿ ಫುಲ್ ಹಣ್ಣು ಬಿಟ್ಕೊಂಡಿತ್ತು. ಹಾಗೆ ಒಂದು ಟೊಂಗೆನೂ ಯಾರೋ ಕಡ್ದು ಹಾಕಿದ್ರು, ಅದರಿಂದ ನಮಗೆ ಸುಮಾರು ಹಣ್ಣು ಸಿಕ್ತು, ಕೊಯ್ಕೋತಾ ಇದ್ವಿ.
ಇದಕ್ಕೆ ಹಾಕೆ
ಯುಕ್ತ ನೋಡಿದೆ, ಯುಕ್ತ ಇಲ್ಲಿ ನೋಡ, ಆ ಮಾಡ ನೋಡಿ, ಇಲ್ಲೊಂದು ಹೆಣೆ ಕಡ್ದಾಕಿದ್ದಾರೆ ಯಾರೋ.
ಇಡಿ, ಇಲ್ಲಿ ನೋಡು ತಗೋ.
ನಮಗೆ ಕೊಯ್ಕೊಳ್ಳೋಕೆ ಚೆನ್ನಾಗಾಯ್ತು. ಎಷ್ಟೊಂದೆಲ್ಲ ಬಿಟ್ಕೊಂಡಿದೆ ದ್ರಾಕ್ಷಿಗೆ ಒಂಥರ ನೇರಳೆ ಹಣ್ಣು ಫ್ರೆಶ್ ಆಗಿರೋದು, ತುಂಬ ಹಣ್ಣು ಬಿಟ್ಕೊಂಡಿದೆ.
ಮ್ಯಾಲ್ ತೋರ್ಸು ಎಷ್ಟು ದೂರದಕ್ಕ.
ವಾವ್, ಇಲ್ಲಿ ನೋಡಿ ಸಖತ್ತಾಗಿ ಬಿಟ್ಕೊಂಡಿದೆ.
ಯಾರು ಬಂದ್ರು ಕೊಯ್ಸ್ತಿದ್ದೆ ನಾನು.
ಅದಕ್ಕೆ
ನಿಮ್ಮಲ್ಲ.
ಚಲೋ ಇದು.
ಅಲ್ಲ.
ಸ್ವೀಟ್ ಇದು.
ಹಾಂ, ನಾ ಇದಿಷ್ಟು ತಗೊಂಡು ಹೋಗ್ಬೇಕಾ? ಟಾಟಾ, ಬಾಯ್ ಬಾಯ್, see you.
ಬಾಯ್ ಬಾಯ್. ಎಂತೆಂತು ಅದು ನೇರಳೆ ಹಣ್ಣು ಮಗ ಅದು.
ಕೊಟ್ಬೇಕನೆ.
ಸ್ವಲ್ಪ ಬೇಡ, ಅದು ಬೇಡ, ಪುಷ್. ಇದು ಚಲೋ ಹೋಗ್ತು, ಇದು ಚಲೋ ಹೋಗ್ತು. ಇವಾಗ ಶ್ರೀಕೃಷ್ಣ ಅವರು ಒಂದು ಸಾಹಸ ಮಾಡಲಿದ್ದಾರೆ ತಂಗಿಗೋಸ್ಕರ. ಶ್ರೀಕೃಷ್ಣ ಅವರು ಇದ್ದಷ್ಟು ಹಣ್ಣನ್ನು ವೇಸ್ಟ್ ಮಾಡಲಿದ್ದಾರೆ.
ಹಾಂ,
ಅದ್ರ ಬಗ್ಸ್ತೀಯ ಕೈ ತುದಿಗೆ.
ಆಹಾ ಕುಳ್ಳಿ,
ಅದು ಪಟ್ಟು ಇದ್ರ ಸಿಗೋದು.
ಅದು ಹೊರದು ಬಿಟ್ನವ.
ನೀ ಇನ್ನೂ ಕುಳ್ಳಿ.
ಉಲ್ಟಾ ಉಲ್ಟಾ ಹಾಕೋವಣಕ್ಕ.
ಹಾಗೆ ಮತ್ತೊಂದು ಟೊಂಗೆಯಲ್ಲಿ ಇನ್ನೊಂದಷ್ಟು ಹಣ್ಣು ಇತ್ತು ಅಂತ ಟ್ರೈ ಮಾಡ್ತಾಯಿದ್ವಿ, ಸರ್ಕಸ್ಸೇ ಮಾಡ್ತೀವಿ. ಸ್ವಲ್ಪ ಎಲ್ಲ ಸಿಕ್ತು, ಆಮೇಲೆ ತಿನ್ಕೊಂಡು ಹೊರಟ್ವಿ ಅಲ್ಲಿಂದ. ನಾಲ್ಗೆಲ್ಲ ನೀಲಿ ಆಯ್ತಲ್ಲ, ಯುಕ್ತಳಿಗೆ ಒಂದು ಹೊಸ ಎಕ್ಸ್ಪೀರಿಯೆನ್ಸು, ಅವಳಿಗೆ ಖುಷಿ ಆಗ್ತಾಯಿತ್ತು. ಇವಾಗ ವಾಕಿಂಗೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ನಾವು ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿಲ್ಲ ಅಂದರೂ ಕೂಡ ಫಾಲೋ ಮಾಡಿ. ಆಲ್ರೆಡಿ ಬಯೋದಲ್ಲಿ ಲಿಂಕ್ ಇರುತ್ತೆ.
ಓ ಹಾಂ,
ನಾ ಈಗ ಗೊತ್ತಿಲ್ಲ, ನಾ ಕಡಿ ಬತ್ತೆ. ಹಾ, ಈಗ ನಂಗೆ ಕಾಯಿಸಿದ್ದು.
ಇಲ್ಲಿ ಅಮ್ಮ ಬಕ್ಕೆ ಹಣ್ಣನ್ನು ಕಟ್ ಮಾಡ್ತಿದ್ದಾರೆ. ಎಳೆ ಕಾಯಿನ ತಂದು ಹಣ್ಣು ಹಾಕಿದಾರಂತೆ. ನೋಡಿ ಎಷ್ಟು ಎಳೆ ಇತ್ತು ಅಂತ ಅದು. ಆಮೇಲೆ ಪಕ್ಕದ ಮನೆಯಲ್ಲಿ ಮಾವಿನ ಹಣ್ಣು ಇನ್ನೇನು ಸೀಸನ್ ಮುಗಿಯುತ್ತೆ ಅಂತ ಪುರಿ ಮಾವಿನ ಹಣ್ಣು ಪಾಯಸ ಮಾಡಿದರು.
ಕೊಡಂದ್ರೆ ಕೊಡೋಣ ನೋಡು. ನಂಗೆ ಮಾಡ್ತೀಯಾ? ಹೌದಾ? ನಂಗೆ ಬಿಕಾಮ್ ಮುಗ್ದತ್ತಲ್ಲ ಇನ್ನು. ಆಯ್ತು, ಮಾಡು. ನೋಡ್ ಕಿಸ ಮಾಡು. ಇಲ್ಲಿಂದ ಮಾಡೋದು ಕಷ್ಟನಲ್ಲ. ಇಲ್ಲ, ಅವ್ರು ಹತ್ರ ಇಲ್ಲ ಯಾರು. ಇಲ್ಲ, ಬದಿಗೆ ಲೋಕಲ್ಲೇ ಮಾಡಿ ಕಳ್ಸು. ಒಂಜಲಿ ಬದಿಗಾದ್ರೆ ಇಲ್ಲ, ಬಟ್ ಯಾರಾದ್ರು ಇವು ಬೇಕು, ಡೆಲಿವರಿ ಕೊಡಿಸ್ಬೇಕು. ಅಣ್ಣ ಹತ್ರ ಟೀ ಬ್ರೇಕಲ್ಲೆಲ್ಲ ಕೊಟ್ಟಿದ್ದು ಬೇಡ.
ಎಣ್ಣೆ ಮಸಾಲೆ ನಾವು ಗುಂಜು.
ಅಮೀಬಾ ಅಮೀಬಾ.
ಸಕ್ಕರೆ ಚಪ್ಪಲಿ ಕೂಡ.
ಕುಳ್ಳರಿ ಕುಳ್ಳು ಕುಳ್ಳು ಕುಳ್ಳು. ಹಾಂ, ಫ್ರೆಂಡ್ಸು ಯಾರು ಫ್ರೆಂಡ್ಸು ಈಗ? ಅಪ್ಪ ಫ್ರೆಂಡ್ಸು. ಹ್ಞೂ,
ಮುಳ್ಳು ಗೊತ್ತೈತಿ.
ಎಲ್ಲ ಕೂತತ್ತೆ. ಹ್ಞೂ, ಬೆಳಗ್ಗೆ ತಿಂಡಿ ಎಲ್ಲ ಆದಮೇಲೆ ನಾವಿಲ್ಲಿ ಸ್ವೀಟ್ ಪಾನ್ ಮಾಡ್ಕೋತಾ ಇದ್ವಿ. ಯುಕ್ತ ಕೂಡ ತನಗೆ ಸ್ವೀಟ್ ಪಾನ್ ಮಾಡಿಕೊಡು ಅಂತ ಕೇಳ್ತಾ ಇದ್ಲು. ಅಜ್ಜಿ ಮೊಮ್ಮಗಳು ಕೊಳ ಹಾಕಿತ್ತಾ ಇದ್ದಾರೆ ನೋಡುದೆ.
ಬತ್ತುತ್ತಾ ಇತ್ತು.
ಹ್ಞೂ, ಅಪ್ಪ ಹಲಸಿನಕಾಯಿ ತೊಗೊಬಂದರು ಇವತ್ತು.
ಅಲ್ಲಿ ಇಡಿ ನೋಡೋಣ.
ಹಲಸಿನಕಾಯಿ ಕಟ್ ಮಾಡಿಬಿಟ್ಟು ತಿನ್ನೋದು. ಅಯ್ಯೋ, ಎಳೆತು ಅದು. ನನಗೆ ಹಲಸಿನಕಾಯಿ ತಿನ್ನೋದು ಅಂದರೆ ತುಂಬ ಇಷ್ಟ. ಇಲ್ಲಿ ಇದ್ದಾಗೆಲ್ಲ ಮ್ಯಾಕ್ಸಿಮಮ್ ಹಲಸಿನಕಾಯಿ ತಿಂತಾನೆ ಇರ್ತೀನಿ ಆ ಸೀಸನ್ನಲ್ಲಿ. ಇವಾಗ ನೀರು ಸಾರು ಮಾಡೋಣ ಅಂತ ಹೊರಟ್ವಿ.
ಎಂತದ್ದು?
ಹಲಸಿನಕಾಯಿ ಯುಕ್ತಳಿಗೆ ಖುಷಿನೋ ಖುಷಿ ಹಲಸಿನಕಾಯಿ ಅಂದರೆ.
ಮಗ, ಅದು ಹಾಸಕಾಯಿ ಎಂತ ಮಾಡವು? ಹಾಂ,
ಸಾರು, ಸಾಂಬಾರ್.
ಮಗ ಎಂತ ಮಾಡವು?
ದೀಪು ಬಂದಲೆ ಬರ್ತಾ ಯಾವಾಗ?
ಭತ್ತ.
ಯಾವಾಗ ಬರ್ತಾ?
ಏನು ದೊಡ್ಡ ಕೈಲಿ ಉಂಟಾ?
ಮಳೆ ಕೊಲ್ಲ ಯಾವಾಗ ಬರ್ತಾ?
ನಾಳೆಂಗೆ ಹಲಸಿನ ಸೊಳ್ಳೆನ ಉಪ್ಪು ಮತ್ತು ಕೊಬ್ಬರಿ ಎಣ್ಣೆಲ್ಲ ಹಾಕಿ ಬೇಯಿಸೋಕೆ ಇಡ್ತಾ ಇದ್ದೀವಿ. ಆಲ್ರೆಡಿ ಈ ರೆಸಿಪಿನ ಶೇರ್ ಮಾಡಿದ್ದೀನಿ. ಹಲಸಿನ ಸೊಳ್ಳೆ ನೀರು ಸಾರು ಮಾಡ್ತಾ ಇರೋದು ನನ್ನ favourite, all time favourite. So ಯಾವಾಗಲೂ ಇದನ್ನೇ ಮಾಡ್ತಾ ಇರ್ತೀವಿ. ಹಾಗೆ ಒಂದು ಕಡೆ ಅಡುಗೆ ರೆಡಿ ಆಗ್ತದೆ, ಇನ್ನೊಂದು ಕಡೆ ಸ್ನಾನಕ್ಕೆ ಹೊರಟ್ವಿ. ಬಿಸಿ ಬಿಸಿ ನೀರನ್ನು ಮಳೆಗಾಲದಲ್ಲಿ ಮೀಯೋಕ್ಕಂತೂ ಸಖತ್ತಾಗಿರುತ್ತೆ, ಅದರಲ್ಲೂ ಹಂಡೆ ನೀರು. ವಾತಾವರಣ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಂತರ ಇಲ್ಲಿ ಮಾನಸ ಹೇರ್ ಪ್ಯಾಕ್ ಮಾಡ್ಕೋತಾ ಇದ್ಲು. ಸೊ ನಾನು ಒಂದು ರೌಂಡ್ ಇಲ್ಲಿ ಹಾಗೆ ಹೊರಗಡೆ ತಿರುಗ್ತಾ ಇದ್ದೀನಿ. ಹೊಸ ರುಬ್ಬೋ ಕಲ್ಲು ತಂದಿದ್ದಾರೆ ಅಂತ ನೋಡಿ. ಇದನ್ನು ಬಳಸೋದು ಹೆಂಗೆ ಅಂದರೆ, ದಾಸವಾಳ ಸೊಪ್ಪಿನ ರಸ ಹಾಕಿದಂತೆ, ದಾಸವಾಳ ಸೊಪ್ಪು.
ದಾಸಾಳ ಸೊಪ್ಪನ್ನು ಹಾಕಿ ಬೀಸೋದು.
ಆಮೇಲೆ
ಆಮೇಲೆ ಸ್ವಲ್ಪ ರೇತಿ ಎಲ್ಲ ತೆಕ್ಕೊಂಡ್ಮೇಲೆ ಅಕ್ಕಿ ಹಾಕಿ ಬೀಸೋದು. ಅಕ್ಕಿ ಹಾಕಿ
ಎಂತದ್ದು?
ಯುಕ್ತ ಕಾರ್ಟೂನ್ ನೋಡ್ತಾ ಕೂತ್ಕೊಂಡಿದ್ಲು. ನಾನು ಇವಾಗ ಪಕ್ಕದ ಮನೇಲಿದ್ದೀನಿ. ಗಾರ್ಡನ್ ಎಲ್ಲ ನೋಡ್ತಾ ಇದ್ದೆ. ಹಾಗೆ ಮಳೆ ಕೂಡ ಬಂತು ಅಲ್ಲೇ.
ಹಾಗೆ ಇವಾಗ ಊಟದ ಸಮಯ, ಊಟಕ್ಕೆ ಬಂದಿದ್ದಾಯಿತು. ಹಲಸಿನಕಾಯಿ ನೀರು ಸಾರು, ಆಮೇಲೆ ಗೋಳಿ ಸೊಪ್ಪಿನ ಹಸಿ ಮಾಡಿದರು ಅಮ್ಮ, ಇದು ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಹಿಂದಿನ ದಿನ ಮಾಡಿರೋ ಹತ್ತಿನ ಪೇಳಿ ಅಂತ ತೋರಿಸಿದ್ನಲ್ಲ, ಅದು ಕೂಡ ಇತ್ತು. ಸೊ ಸಖತ್ತಾಗಿ ಊಟ ಮಾಡಿದ್ವಿ. ಇದರ ರೆಸಿಪಿ ಎಲ್ಲ ಆಲ್ರೆಡಿ ಶೇರ್ ಮಾಡಿದ್ದೀನಿ, ನನ್ನ ಪ್ಲೇಲಿಸ್ಟ್ಗೆ ಹೋಗಿ ನೋಡಿ. ಹವ್ಯಕ ಫುಡ್ ಪ್ಲೇಲಿಸ್ಟ್ ಇದೆ, ಅಲ್ಲಿ ಹೋಗಿ ನೋಡಿ ಚೆಕ್ ಮಾಡ್ಬೋದು. ಇವತ್ತಿನ ಈ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನು ಕೂಡ ಮರಿಬೇಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ. Thank you for watching. Bye bye.